ನಮ್ಮ ಭಟರಿಗೆ ಆತನು ಎಲ್ಲಿಯೂ ದೊರೆಯಲಿಲ್ಲ. ಅವರು ನಮ್ಮ ದೇಶದ ಎಲ್ಲಾ ಪ್ರಾಂತ್ಯಗಳನ್ನು ಶೋಧಿಸಿ ನೋಡಿಕೊಂಡು ಬಂದಿರುವರು. ಯಾವನೋ ಅವಿವೇಕಿಯು ಮಾಯದಿಂದಲೋ ಮಾಟದಿಂದಲೋ ತಂದ ಕುದುರೆಯನ್ನೇರಿ ಹೋದ ಆ ನಿನ್ನ ಪತಿಯು ಆ ಮಾಟಗಾರನ ಕೈಗೆ ಸಿಕ್ಕಿ ಈವರೆಗೆ ಏನಾಗಿರುವನೋ ಏನು. ಇನ್ನು ಈ ರಾಜ್ಯಕ್ಕೆ ನೀನೇ ರಾಣಿಯು, ನಾನೇ ರಾಜನು. ಬಾ ಬಾ ನನ್ನ
ಎಲ್ಲ ಅಯೋಗ್ಯ ಆರ್ಯಪುತ್ರನ ಎದುರಿನಲ್ಲಿ ಇಲಿಯಾಗಿದ್ದವನು ಈಗ ಹುಲಿಯಾದೆಯ. ಬೇಡ, ದುಡುಕ ಬೇಡ. ಒಂದು ವೇಳೆ ನನ್ನ ಕಾಂತನು ಬಂದು ಈ ನಿನ್ನ ದುರ್ವಾದ್ಯನು ತಿಳಿದುದಾದರೆ ಆತನು ನಿನ್ನನ್ನು ಶೂಲಕ್ಕೇರಿಸುವನು. ಹಾಗೆ ಅನರ್ಥವಾದರೆ ಸುಮ್ಮನೆ ಹೋಗು.
ಪ್ರಭಾವತಿ, ಸರಸಿಜದಳನಯಳೆ ಬೇಡುವೆನೋ ಸರಸಿಜದಳನಯಳೆ. ಪ್ರಭಾವತಿ ಬಾ. ಒಲಿದು ಸಂತಸ ತಳೆದು ಬಂದಿನಿ. ಪ್ರಭಾವತಿ, ಒಲಿದು ಸಂತಸ ತಳೆದು ಬಂದಿನಿ, ವ್ಯಾಕುಲ ಅರಿಸಿತೆ ಲಲನೆಯ ನಿನ್ನಯ. ಪ್ರಭಾವತಿ, ವ್ಯಾಕುಲ ಅರಿಸಿತೆ ಲಲನೆಯ ನಿನ್ನಯ, ಸರಸಿಜ ದಳನಯಳೆ ಬೇಡುವೆನೋ ಸರಸಿಜ ದಳನಯಳೆ.
ಬಿಡು ಬಿಡು ಕೆಡೋ ನೋಡೆಯ, ದುಡುಕದೆ ಬಿಡು ಬಿಡು ಕೆಡೋ ನೋಡೆಯ.
ಪ್ರಭಾವತಿ ಬಾ.
ಸರಸಾರಾಜ್ಞೆಯ ಊರಿಗೆ ಸಿಲುಕಿನೆ,
ಆ
ಸರಸಾರಾಜ್ಞೆಯ ಊರಿಗೆ ಸಿಲುಕಿನೆ, ನೆರವೇ ದುರ್ವಚನವ ದುರುಳನೆ ನಡೆ ನಡೆ,
ಪ್ರಭಾವತಿ,
ನೆರವೇ ದುರ್ವಚನವ ದುರುಳನೆ ನಡೆ ನಡೆ, ಬಿಡೋ ಬಿಡೋ ಕೆಡೋ ನೋಡೆಯ, ದುಡ್ಡು ಕದೆ ಬಿಡೋ ಬಿಡೋ ಕೆಡೋ ನೋಡೆಯ.
ಸಂತೋ ಗೋಪನನ್ ಕಾಂತಿನಾದೊಡೆ. ಪ್ರಭಾವತಿ,
ನೀಚ.
ಕಂತು ಗೋಪನಂ ಕಾಂತಿನಿ ನಾದೊಡೆ ಮಂತಸು ಸಂಗಡ ನಂತ ಕೃಪಾಮಯಿ. ಪ್ರಭಾವತಿ, ಮಂತಸು ಕಂಗಡ ನಂತ ಕೃಪಾಮಯಿ ಸರಸಿಜ ದಳನಯಳೆ ಬೇಡುವೆನೋ ಸರಸಿಜ ದಳನಯಳೆ.
ಸಾಕೋ ಸಾಕು ನೀ ಏಕೆ ನುಡಿಯುವೆ?
ಪ್ರಭಾವತಿ,
ಸಾಕು ಸಾಕು ನೀ ಏಕೆ ನುಡಿಯುವೆ? ಸಾಕು ವಾಕ್ಯಗಳ ಲೋಕವೇ ನಗವ. ಸಾಕು ವಾಕ್ಯಗಳ ಲೋಕವೇ ನಗವದು. ಬಿಡೋ ಬಿಡೋ ಕೆಡು ನುಡಿಯ ದುಡುಕದೆ, ಬಿಡೋ ಬಿಡೋ ಕೆಡು ನುಡಿಯ.
ನಾತಿರುವಳೆ ಬಿಡು ಸಂತಸದಳು ಬಾ. ಪ್ರಭಾವತಿ,
ಬಾಸಣ್ಣಂಗ್ ವಾಟ್ಸಪ್ಪಿಗೆ ಕಳಿಸ್ತೀನಿ ತಡಿ, ಇದನ್ ಬಾಸಣ್ಣವ್ರು ನೋಡ್ತಾರ.
ನಾತಿರುವಳೆ ಬಿಡು ಸಂತಸದಳು ಬಾ ಮೊಂತಸು ಕಂಗಡ ನಂತ ಕೃಪಾಮಯಿ. ಪ್ರಭಾವತಿ,
ನಿಜ.
ಆ ಮೊಂತಸು ಕಂಗಡ ನಂತ ಕೃಪಾಮಯಿ ಸರಸಿಜ ದಳನಯಳೆ ಬೇಡುವೆನೋ ಸರಸಿಜ ದಳನಯಳೆ.
ಈ ಕೆಡು ನುಡಿಯ ವ್ಯಾಕುಲ ಪಡೆಸದೆ,
ಆ ಪ್ರಭಾವತಿ,
ಈ ಕೆಡು ನುಡಿಯ ವ್ಯಾಕುಲ ಪಡೆಸದೆ, ಕೈಗೊಳ್ಳದಿರೋ ದ್ರೇಕವ ಕಾಮನೆ,
ಪ್ರಭಾವತಿ,
ಕೈಗೊಳ್ಳದಿರೋ ದ್ರೇಕವ ಕಾಮನೆ.
ಮೊಬೈಲ್ಗೆ ಬರ್ತವೆ, ಮೊಬೈಲಾಗೆ ಬರ್ತವೆ ಹಾಕಿರೆ.
ಬಿಡೋ ಬಿಡೋ ಕೆಡು ನುಡಿಯ ದುಡುಕದೆ, ಬಿಡೋ ಬಿಡೋ ಕೆಡು ನುಡಿಯ.
ಅದಕ್ಕೆ ಹಂಗೆ ಹಂಗೆ ಕಳ್ಸೋಣ ಅವ್ರಿಗೆ ಅಂತ ಹಂಗೆ ಬಿಟ್ಕೊಂಡು.
ಸರಸಿಜ ದಳನಯಳೆ ಬೇಡುವೆನೋ ಸರಸಿಜ ದಳನಯಳೆ. ಪ್ರಭಾವತಿ, ಎಲ್ಲ ದಿಕ್ಕೆಟ್ಟು ಹೋಗಿ ವಂಚಕನಾದ ಆ ತಿರುಗ ವ್ಯಾಪಾರಿಯ ಕೈಗೆ ಸಿಕ್ಕಿ ತನ್ನ ಕಥೆಯನ್ನೇ ಮುಗಿಸಿಕೊಂಡಿರುವ ಆ ನಿನ್ನ ಪತಿಯು ಮತ್ತೆ ಹಿಂತಿರುಗಿ ಬರುವ ಸಂಭವವೇ ಇಲ್ಲ. ಅವನು ವೇಳೆ ಬಂದರೂ ನೀನು ಮನಸ್ಸಿಗೆ ಬಂದಂತೆ ಹರಟದೆ ನನ್ನವಳಾಗಿ ಸುಖಪಡು. ಇಲ್ಲದಿದ್ದರೆ ಪ್ರಭಾವತಿ ಅನರ್ಥವಾದಿದ್ದು ಹೆಚ್ಚಲ್ಲ.
ಏನು ಅನರ್ಥವೇ? ಯಾರಿಗೆ ಅನರ್ಥ? ಪತಿಯೇ ಪರದೈವನೆಂದು ನಂಬಿ ಮಹಾಕಾಳಿಕಾ ದೇವಿ ಅನುಗ್ರಹ ಪಡೆದಿರುವ ಮಹಾಪತಿವ್ರತೆ ಆದ ನನಗೆ ಎಂದಿಗೂ ಅನರ್ಥ ಉಂಟಾಗಲ್ಲ. ಅವರು ಈ ಅನರ್ಥಕ್ಕೆಲ್ಲವೂ ನೀನೇ ಭಾಗಿಯಾಗಿರು, ಎಚ್ಚರಿಕೆ.
ಎಲ್ಲೋ ನಾನು ಎಷ್ಟು ಪ್ರೀತಿಯಿಂದ ಮಾತನಾಡಿಸಿದರೂ ನೀನು ವಿರಸವಾಗಿ ಮಿತಿಮೀರಿ ಹರಟುತ್ತಿರುವೆ. ಇದು ಸರಿಯಲ್ಲ ಪ್ರಭಾವತಿ. ಈಗ ನೀನು ನನ್ನ ಕೈಗೆ ಸಿಕ್ಕಿರುವೆ, ನನ್ನಿಂದ ಬಿಡಿಸಿಕೊಳ್ಳಲಾರೆ. ಆದ್ದರಿಂದ ಒಳ್ಳೆ ಮಾತಿನಿಂದ ನನ್ನವಳಾಗಿ ಸುಖಪಡು. ಇಲ್ಲದಿದ್ದರೆ ಪ್ರಭಾವತಿ.
ಸೇನಾಪತಿ, ಸೇನಾಪತಿ!
ಓಹೋ, ಈಗ ನನ್ನ ಗುಟ್ಟು ಬಯಲಾಗಬಾರದು. ಸ್ವಾಮಿ ಮಂತ್ರಿವರ್ಯರೇ, ಮಹಾರಾಜರು ಬರಲಿಲ್ಲವೆಂದು ಮಹಾರಾಣಿಯವರು ಬಹುವಾಗಿ ಚಿಂತಿಸುತ್ತಿದ್ದರು. ಅದಕ್ಕೆ ನಾನು ಚಿಂತಿಸಬೇಡಿ, ಮಹಾರಾಜರು ಕ್ಷಿಪ್ರದಲ್ಲಿ ಬರುವರು, ಅನಂತರ ತಾವು ಅವರೊಡನೆ ಬಹುಕಾಲ ಸುಖದಿಂದ ಬಾಳುವಿರಿ ಎಂದು ಮೊದಲಾಗಿ ಸಮಾಧಾನ ಹೇಳುತ್ತಿದ್ದೆನು ಅಷ್ಟೇ.
ಅಷ್ಟೇ ತಾನೆ. ರಾಜರಿಲ್ಲದ ಕಾರಣ ರಾಣಿಯವರ ಅವಗಾಹನೆಗೆ ತರಬೇಕಾದ ಕೆಲವು ರಾಜಕೀಯ ವಿಚಾರಗಳು ಆದ ಕಾರಣ ಅವರ ಸನ್ನಿಧಿಗೆ ಬಂದೆನು.
ಬಹಳ ಸಂತೋಷ. ನನಗೆ ಇಲ್ಲಿ ಇನ್ನೇನು ವಿಶೇಷ ಕಾರ್ಯಗಳನ್ನು ಇರುವುದಿಲ್ಲ. ತಾವು ಅವರೊಡನೆ ಮಾತನಾಡಬಹುದು. ನಾನಿನ್ನು ಬರುವೆನು. ನಮಸ್ಕಾರ. ಆಯ್ತಪ್ಪ.
ತಾಯಿ, ಹುಡುಕಲು ಹೋಗಿದ್ದ ವೀರಭಟರಿಗೆ ಮಹಾರಾಜರು ಇಲ್ಲಿ.
ಕಟ್ ಮಾಡ್ದ.